ಬೆಂಗಳೂರು ಫ್ರೀಡಂ ಪಾರ್ಕ್ನಲ್ಲಿ ಒಳ ಮೀಸಲಾತಿ ಜಾರಿ ಮಾಡಲು ಕುರಿತು ಉಗ್ರವಾದ ಹೋರಾಟಕ್ಕೆ ಮುಂದಾದ ಮಾದಿಗ ದಂಡೋರ ಮುಖಂಡರುಗಳು. ಬೆಂಗಳೂರು ಫ್ರೀಡಂ ಪಾರ್ಕ್ನಲ್ಲಿ ನಡೆಯುತ್ತಿರುವಂತಹ ಮೀಸಲಾತಿಯಲ್ಲಿ ಒಳ ಮೀಸಲಾತಿ ಜಾರಿ ಮಾಡುವಂತೆ ಮಾದಿಗ ಹಾಗೂ ಉಪಜಾತಿಗಳಿಗೆ ಏಳು ಪರ್ಸೆಂಟ್ ಒಳ ಮೀಸಲಾತಿ ಜಾರಿ ಮಾಡಬೇಕೆಂದು ಮಾದಿಗ ದಂಡೋರ ಮಾದಿಗ ಮೀಸಲಾತಿ ಸಮಿತಿಯಿಂದ ಹಮ್ಮಿಕೊಂಡಿರುವ ಬೃಹತ್ ಪ್ರತಿಭಟನೆಯ ಮೂಲಕ ಸಾವಿರಾರು ಜನಸಂಖ್ಯೆಯಲ್ಲಿ ಮಾದಿಗ ಸಮುದಾಯವು ಫ್ರೀಡಂ ಪಾರ್ಕ್ನಲ್ಲಿ ಸೇರಿದ್ದು, ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆಗಳು ಕೂಗುವುದರೊಂದಿಗೆ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳು ಒಳ ಮೀಸಲಾತಿ ಸಮೀಕ್ಷೆ ಬಂದಿದ್ದರು ಸರ್ವೋಚ್ಚ ನ್ಯಾಯಾಲಯದ ಆದೇಶದಂತೆ ಒಳ ಮೀಸಲಾತಿ ರಾಜ್ಯ ಸರ್ಕಾರವು ಕೊಡಬೇಕೆಂದು, ಇದು ಮಾದಿಗರ ಭಿಕ್ಷೆಯಲ್ಲ, ನ್ಯಾಯಯುತವಾದ ನಮ್ಮ ಸಮಾಜಕ್ಕೆ ಸಿಗಬೇಕಾದಂತ ಹಕ್ಕು. ಅನೇಕ ಹೋರಾಟಗಾರರು ಉಗ್ರವಾದ ಹೋರಾಟಕ್ಕೆ ಒಂದಾಗಿದ್ದಾರೆ. ಆ ದೃಶ್ಯವನ್ನ ನಮ್ಮ ಸುದ್ದಿವಾಹಿನಿಯಲ್ಲಿ ನೋಡಬಹುದು.
ನುಡಿಸುತ್ತಿದೆ. ಜಾನಪದ ಲೋಕ ನಿನ್ನ ತಾಳಕ್ಕೆ ತಲೆ ತೂಗುತ್ತಿದೆ. ಜಾನಪದ ಲೋಕ ನಿನ್ನ ತಾಳಕ್ಕೆ ತಲೆ ತೂಗಿದೆ. ಓ ಮಾದಿಗ ನೀನೇ ಆದಿಗ, ಓ ಮಾದಿಗ ನೀನೇ ಮೊದಲಿಗ. ಜಗ ನೀನೇ ಜೈ ಭೀಮ, ಬಾಬು ಜಗಜೀವನ ರಾಮ.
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 ಬಹುಜನರ ಕಾಂಸಿ ರಾಮ, ನಿನ್ನ ಮಡಿಲ ನಾಯಕರು.
ಬಹುಜನರ ಕಾಂಸಿ ರಾಮ, ನಿನ್ನ ಮಡಿಲ ನಾಯಕರು. ಓ ಮಾದಿಗ ನೀನೇ ಮಾದಿಗ, ಓ ಮಾದಿಗ ನೀನೇ ಮೊದಲಿಗ.
ಮಗಧ ಕೋಸಲ ಮೌರ್ಯರ ಸಾಮ್ಯತೆ, ವೀರ ಚಮ್ಮಾರ್ ಸೈನ್ಯದ ಘನತೆ. ಮಗಧ ಕೋಸಲ ಮೌರ್ಯ ಸಾಮ್ಯತೆ, ವೀರ ಚಮ್ಮಾರ್ ಸೈನ್ಯದ ಘನತೆ. ನಾಡ ಕಟ್ಟಿ ಓ ಮಾದಿಗ ನೀನೇ ಆದಿಗ, ಓ ಮಾದಿಗ ನೀನೇ ಮೊದಲಿಗ, ಓ ಮಾದಿಗ ನೀನೇ ಆದಿಗ, ಓ ಮಾದಿಗ ನೀನೇ ಮೊದಲಿಗ.